Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಇಂಟ್ರೊಡಕ್ಷನ್ ಎಲ್ಲಿಂದ, ಯಾವ ಏನಂತ?
ನನ್ನ ಹೆಸರು ಧನಲಕ್ಷ್ಮಿ, ಚಿಕ್ಕಬಳ್ಳಾಪುರ. ಆರ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಂದು ಪರ್ಸ್ನಲ್ ಪ್ರಾಬ್ಲಮಿಂದ ಬಸವರಾಜ್ ಸರ್ ಮೀಟ್ ಮಾಡೋ ಸೌಭಾಗ್ಯ ನನಗೆ ಸಿಕ್ಕಿತ್ತು. ನನಗೆ ಒಂದು ಲೆಫ್ಟ್ ಎಡಗಾಲಲ್ಲಿ ನನಗೆ ನರ್ವ್ ಇಂಜುರಿ ಆಗಿದೆ ಅಥವಾ ನರ್ವ್ ಡ್ಯಾಮೇಜ್ ಆಗಿದೆ ಅಂತ ಡಾಕ್ಟರ್ ಹೇಳಿ ನಾನು ಸುಮಾರು ಡಾಕ್ಟರ್ಸ್ನ ಮೀಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಂಡೆ. ಅದು ಯಾವ ಲೆವೆಲ್ಗಿತ್ತು ಅಂದರೆ ನಾನು ಒಂದು 2 ಮಂತ್ಸ್ ಕಂಪ್ಲೀಟ್ ಮಲ್ಗೋ ಥರನೇ ಆಗೋಗಿತ್ತು. ಯಾವುದೇ ಮೆಡಿಸಿನ್ಸ್ ಆಗಲಿ ಏನು ವರ್ಕ್ ಆಗಲಿಲ್ಲ. ಕೊನೆಗೆ ನನ್ನ ಫ್ರೆಂಡ್ ಕಡೆಯಿಂದ ಬಸವರಾಜ್ ಸರ್ ಅವ್ರ ಬಗ್ಗೆ ತಿಳ್ಕೊಂಡು colortherapy, Accupressure ಮತ್ತು ಇದೆಲ್ಲ ಮರ್ಮ ಚಿಕಿತ್ಸೆ ನಾಣಿ ಸರಿಂದ ಮಾಡಿಸ್ಕೊಂಡೆ. ಮಿರಾಕಲ್ ಆಗಿ ನನಗೆ ಒಂದು 8 ವೀಕ್ಸ್ ಬೇಕು ರಿಕವರಿ ಅಂತ ಹೇಳಿದರು. 2 ಡೇಸಲ್ಲಿ ನನ್ಗೆ ನಡಿಯಂಗಾಯಿತು. ಬಹಳ ಖುಷಿ ಆಯಿತು ನನಗಂತೂ. ಒಂದು ಏನು ಹೇಳ್ತಾರೆ, ಒಂದು ಧನ್ವಂತರಿ ದೇವ್ರನ್ನ ನಾವು ಪೂಜಿಸೋದು ನಿಜ, ಬಟ್ ನಿಜವಾಗಿ ಧನ್ವಂತರಿನೇ ದರ್ಶನ ಮಾಡಿದ್ದು ಖುಷಿ ನನಗಿತ್ತು ಅವತ್ತು. ಅದೆಲ್ಲ ಆಗಿ ಬಸವರಾಜ್ ಸರ್ನ ಮೀಟ್ ಮಾಡೋಕ್ಕೆ ಅವ್ರ ಕ್ಲಿನಿಕ್ಕಿಗೆ ಹೋದಾಗ ಅವ್ರು ಹೇಳಿದರು, ನೀವು ಆರ್ಟ್ ಟೀಚರ್ ಆಗಿರೋದ್ರಿಂದ ನಿಮಗೆ ಕಲರ್ ನಾಲೆಜ್ ಇರುತ್ತೆ, colortherapy ಮಾಡ್ಕೊಳ್ಳಿ, ನಿಮ್ಗೆ ಅದು ಯೂಸ್ ಆಗುತ್ತೆ ಅಂಥೇಳಿ. ಕಲರ್ ಥೆರಪಿನೂ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೆ, ಅಕ್ಕಪಕ್ಕದವ್ರಿಗೆಲ್ಲ ಸಣ್ಣ ಪುಟ್ಟ ಟ್ರೀಟ್ಮೆಂಟ್ ಕೊಟ್ಟು ಅದೆಲ್ಲ ಸೂಪರ್ ಸಕ್ಸಸ್ ಆಯಿತು. ಆಗಾದಮೇಲೆ ಈಗ TEM ಕೋರ್ಸ್ಗೂ ಜಾಯಿನ್ ಆಗಿದ್ದೀನಿ, ಪ್ರೆಸೆಂಟ್ ಸ್ಟೂಡೆಂಟ್. ಅದಲ್ಲದೆ ಈಗ TEM ಮಾಡೋಕ್ಕೆ ಮುಂಚೆ ನಂದು ಕೋರ್ಸ್ ಡೇಟ್ ಎಲ್ಲ ಫಿಕ್ಸ್ ಆಗಿತ್ತು ಡಿಸೆಂಬರ್ 9 ಅಂತ. ಬಟ್ 15 ದಿವಸದಿಂದ ಚಿಕನ್ ಗುನ್ಯಾ ನನಗೆ ಆಯಿತು. ಮತ್ತು ಇನ್ನೂ ಒಂದು ಫೀಡ್ಬ್ಯಾಕ್ ಹೇಳೋದಾದರೆ, ಚಿಕನ್ ಗುನ್ಯಾ ಆಗಿ ಎಲ್ಲ ಜಾಯಿಂಟ್ಸು ಸ್ವೆಲ್ಲಿಂಗ್ ಬಂದಿತ್ತು. ಅಲ್ಲೂ ಒಂದು ವಾರ ಫುಲ್ ಬೆಡ್ ರಿಡನ್ ಆದೆ. ಸಿಕ್ಕಾಪಟ್ಟೆ ಸುಸ್ತು, ಪೇಯ್ನು ಎಲ್ಲ ಇತ್ತು, ಜ್ವರ ಇತ್ತು. ಗಂಗಾಧರ್ ಸರ್ ಅವ್ರಿಗೆ ಒಂದು ಕಾಲ್ ಮಾಡಿ ಒಂದು ಪ್ರೋಟೋಕಾಲ್ ತೊಗೊಂಡೆ. ಅವ್ರು ಹೇಳಿದ ಬರೀ ಕಲರ್ಸ್ ಅಷ್ಟೇ. ಕಲರ್ಸ್ ಎಲ್ಲ ಅಪ್ಲೈ ಮಾಡಿಕೊಂಡೆ. ಡಾಕ್ಟರ್ ನನಗೆ ಒಂದು 15 days complete bed rest ಇತ್ತು, ಬೆಂಗಳೂರಿಗೆ ಓಡಾಡೋದು ಬೇಡ ಅಂದಿದ್ರು. ಬಟ್ ಕಲರ್ಸ್ ಹೇಗೆ ವರ್ಕ್ ಆಯ್ತು ಅಂದರೆ 2 ಡೇಸ್ಗೆ ನಾನು ಜಾಯಿಂಟ್ಸ್ ಪೈನ್ ಎಲ್ಲ ಹೋಗಿ ಇವತ್ತು TEM ಕೋರ್ಸ್ನು ಕಂಪ್ಲೀಟ್ ಮಾಡಿ ಕಾನ್ವೊಕೇಶನ್ ಅಟೆಂಡ್ ಮಾಡಿ ಇವತ್ತು ನಿಮ್ಮ ಮುಂದೆ ಇದ್ದೀನಿ. ಇದೆಲ್ಲ ಹೇಳಕ್ಕೆ ನಂಗೆ ಭಾಳ ಖುಷಿ ಇದೆ. ಟು ಬಿ ಫ್ರ್ಯಾಂಕ್, ಬಸವರಾಜ್ ಸರ್ ಅವರ ಟೀಮ್ಗೆ ಜಾಯ್ನ್ ಆಗಿರೋದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಈ ಟೀಮ್ಗೆ, ಈ ವಾಲಂಟಿಯರ್ಸ್ಗೆ ಮತ್ತು ಇಡೀ ಬಸವರಾಜ್ ಸಂಸ್ಥೆಗೆ ಸದಾ ನಾನು ಕೃತಜ್ಞತೆಯನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಈ ಟೀಮ್ಗೆ ಸದಾ ಚಿರಋಣಿಯಾಗಿರ್ತೀನಿ.
Thank you madam.
Thank you sir.
ನೀವು 7 ಡೇಸ್ ವರ್ಕ್ಶಾಪ್ ಅಟೆಂಡ್ ಮಾಡಿದ್ರಲ್ಲ, ಏನು ಅನ್ಸುತ್ತೆ ಮೇಡಮ್?
ಹೌದು ಸರ್.
ಬಿಫೋರ್ ಹೇಗಿತ್ತು ನಾಲೆಜ್ ಲೆವೆಲ್ಲು ಮತ್ತು ನಿಮಗೆ ಯಾವ್ದಾರು ಏನು ಕಲ್ತ್ರಿ ಅಂದರೆ ಹೆಲ್ಪ್ಫುಲ್, ರಿಯಲಿ ಹೆಲ್ಪ್ಫುಲ್ಲಾ ಯಾವ ಥರ ಅಂತ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ?
ಸರ್, ಬಿಫೋರ್ ಬಸವರಾಜ್ ಸರ್ನ ಮೀಟ್ ಮಾಡೋಕ್ಕಾಗಲಿ, ಒಂದು ಟ್ರೀಟ್ಮೆಂಟ್ ತೊಗೊಳಕ್ಕೆ ಮುಂಚೆ ಆಗಲಿ, ನಾರ್ಮಲ್ ಧನಲಕ್ಷ್ಮಿ ಆಗಿದ್ದೆ. ಈಗ ನಾರ್ಮಲ್ ಧನಲಕ್ಷ್ಮಿ ಟೀಚರ್ ಅಂತ ರೆಕಗ್ನೈಸ್ ಮಾಡೋರು ಅಟ್ಲೀಸ್ಟ್ ಇವಾಗ ನನಗೆ ನಾನೇ ಹೀಲರ್ ಅನ್ನೋದು ಒಂದು ಖುಷಿ ಇದೆ.
ಜೊತೆಗೆ ಒಂದು ಸಣ್ಣ ಪುಟ್ಟ ಎಲ್ಲ ಇದು ಮಾಡ್ತಾ ಇರೋದು. ಈಗ TEM ಬಂದಿದ್ದರಿಂದ ಸಿಕ್ಕಾಪಟ್ಟೆ ನಾಲೆಜ್ ಇಂಪ್ರೂವ್ ಆಗಿದೆ. ಆದರೆ ಇನ್ನೂ ಇದನ್ನು ತುಂಬ ಪ್ರಾಕ್ಟೀಸ್ ಮಾಡೋದು ನೆಸೆಸರಿ ಇದೆ. ಇದೆಲ್ಲ ಮಾಡಿ ನಾನು
ತುಂಬ ಜನ ಟ್ರೆಮೆಂಡಸ್ ನಾಲೆಜ್ ಅಂತ ಹೇಳ್ತಾ ಇದ್ರು 7 days complete knowledge session, even practical ಆಗಿರ್ಬೋದು ಮತ್ತು ಥಿಯರಟಿಕಲ್ ಏನು.
ಹೌದು sir,
ನಿಮಗೇನು ಅನಿಸುತ್ತೆ, ಆ ಥರ ನಾಲೆಜ್ ಸಿಕ್ಕಿದೆಯಾ ನಿಮಗೆ 7 ಡೇಸಲ್ಲಿ?
ಖಂಡಿತ ಸಿಕ್ಕಿದೆ ಸರ್. ನಾವು ಎಷ್ಟೋ ವರ್ಷ ಸ್ಕೂಲು ಕಾಲೇಜಿಂಗ್ ಆದರೂ ಸ್ಪ್ಲೀನ್ ಅನ್ನೋದೇನು, ಸ್ಪ್ಲೀನ್ ಅಂದರೆ ಏನಾಗುತ್ತೆ, ಸ್ಪ್ಲೀನಿಂದ ನಮ್ಮ ಬಾಡಿಗೆ ಏನಾಗುತ್ತೆ ಅನ್ನೋ ನಾಲೆಜ್ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಸವರಾಜ್ ಸರಿಂದ ಸ್ಪ್ಲೀನ್ ಅನ್ನೋದು ಏನಂತ ಗೊತ್ತಾಯಿತು. ಅದರಿಂದ ಯಾವ ಆರ್ಗನ್ಸ್ ಇಂಪ್ರೂವ್ ಆಗುತ್ತೆ, ಯಾವುದಕ್ಕೆ ಎಫೆಕ್ಟ್ ಆಗುತ್ತೆ, ಪ್ರತಿ ಒಂದು ಡಾಕ್ಟರ್ ಲೆವೆಲಲ್ಲಿ ಕಲ್ತಿದ್ದೀವಿ. ಇದು ಇನ್ನೂ ನಮಗೆ ಇನ್ನೂ ಆನ್ಲೈನ್ ಕ್ಲಾಸಸ್ಸಲ್ಲಿ ಸರ್ದು ಯಾವಾಗಲೂ ನಮಗೆ ಇದಿರುತ್ತೆ, ಪ್ರೋತ್ಸಾಹ ಇರುತ್ತೆ. ಸೊ ತುಂಬ ಇದೆ ಸರ್ ಕಲಿಯೋದ್ರಲ್ಲಿ. TEM ಕಲ್ತ್ರೆ ಅಂತೂ ನಿಜ ಇದು ಯಾವುದ್ರಲ್ಲೂ ನಮಗೆ ಮೋಸ ಇಲ್ಲ.
ಈಗ ನೀವು ಒಬ್ಬ ಪೇಷಂಟ್ ಬಂದರೆ ಟ್ರೀಟ್ಮೆಂಟ್ ಮಾಡೋ ಲೆವೆಲಿಗೆ ರೆಡಿ ಆಗಿದ್ದೀರಾ?
ಖಂಡಿತ ರೆಡಿ ಆಗಿದ್ದೀವಿ ಸರ್, ಖಂಡಿತ ಖಂಡಿತ ಇದೆ ಸರ್.
ಮಾಡ್ತೀರಾ ಡೆಫಿನೆಟಾಗಿ? ನೀವು ಕೂಡ ಮಾಡ್ತೀರಾ ನಿಮ್ಮದು?
ಆ ಕಾನ್ಫಿಡೆನ್ಸ್ ಅಂತೂ ಬಸವರಾಜ್ ಸರ್ ಅವ್ರ ಟೀಮ್ ನಮ್ಮಲ್ಲಿ ತುಂಬಿದ್ದಾರೆ
ಓಕೆ, thank you madam. ಮತ್ತು ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ? ಇಲ್ಲೆಲ್ಲ ಬಂದಿದ್ದಾರಲ್ಲ, ಇವರೆಲ್ಲರಿಗೂ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೇಳ್ತೀರಾ ಅಥವಾ ಮಾಡೋದು ಬೇಡವಾ?
ಸರ್. ಖಂಡಿತ ಪ್ರಾಕ್ಟೀಸ್ ಮಾಡಬೇಕು. TEM ಮಾಡಿರೋ ಸ್ಟೂಡೆಂಟ್ಸ್ ಆಗಲಿ, ಯಾವುದೇ ಸಣ್ಣ ಪುಟ್ಟ ಕೋರ್ಸ್ ತೊಗೊಂಡಿರೋರಾಗಲಿ, ಯೂಟ್ಯೂಬಲ್ಲಿ ಅವ್ರದ್ದು ಸಣ್ಣ ಪುಟ್ಟ ವಿಡಿಯೋಸ್ ನೋಡಿ ಮಾಡಿರೋರಾಗಲಿ, ಖಂಡಿತ ಪ್ರಾಕ್ಟೀಸ್ ಮಾಡಿ ಧೈರ್ಯವಾಗಿ ಮಾಡ್ಬೋದು. ಪ್ರಾಕ್ಟೀಸ್ ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಈಗ ಇನ್ನೂ ಬೆಳೀತಾ ಇರೋ ಮಕ್ಕಳು ಮತ್ತು ಈಗ ಕಾಲೇಜ್ ಲೆವೆಲಲ್ಲಿರೋ ಮಕ್ಕಳೆಲ್ಲ ಇಂಥ ಕೋರ್ಸ್ ತೊಗೊಂಡ್ರೆ ತುಂಬ ಯೂಸ್ ಆಗುತ್ತೆ. ಏಜ್ಡ್ ಪೀಪಲ್ಗೂ ತುಂಬ ಯೂಸ್ ಆಗುತ್ತೆ. ಯಾಕೆಂದರೆ ಅವ್ರು ಪದೇ ಪದೇ ಡಾಕ್ಟರ್ಸ್ ಹತ್ರ ಹೋಗ್ತಿರ್ತಾರೆ, ಏಜ್ ಫ್ಯಾಕ್ಟರು ಕರ್ಕೊಂಡು ಹೋಗೋಕ್ಕೆ ಕರ್ಕೊಂಬರೋಕ್ಕೆ ಎಲ್ಲರಿಗೂ ಅವ್ರಿಗೆ ಪ್ರಾಬ್ಲಮ್ ಆಗ್ತಿರುತ್ತೆ. ಸೊ ಅಂಥವ್ರು ಇವರೇ ರೆಡಿ ಮಾಡಿಕೊಂಡ್ರೆ ತುಂಬ ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಈ TEM ಕೋರ್ಸಲ್ಲೂ ಸುಮಾರು ಜನ 60+ ಇದ್ದರು. ಅವರೆಲ್ಲರ ಪರಿಚಯ ಆಗಿದ್ದು ನಮ್ಮ ಸೌಭಾಗ್ಯನೇ ಸರಿ ಅಂತ ಅಂದ್ಕೊಳ್ತೀನಿ. ಎಫೆಕ್ಟಿವಾ?
ಕಾಸ್ಟ್ ಎಫೆಕ್ಟಿವ್ ಟ್ರೀಟ್ಮೆಂಟಾ ಇದು ಬೇರೆದು ಕಂಪೇರ್ ಮಾಡಿದ್ರೆ?
ಹೌದು ಸರ್, ಖಂಡಿತ ಬೇಕು. ಈ ದುಡ್ಡು ಜಾಸ್ತಿ ಇದೆ ಕಮ್ಮಿ ಇದೆ ಅಂತ ದುಡ್ಡು ಬಗ್ಗೆ ದಯವಿಟ್ಟು ಯಾರು ಯೋಚನೆ ಮಾಡಬೇಡಿ. ಇಲ್ಲಿ ಏನು ಜ್ಞಾನ ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟು ನಮಗೆ. ಅಪಾರ ಜ್ಞಾನ ಸಿಗುತ್ತೆ, ನಿಮಗೆ ಫ್ಯೂಚರ್ ತುಂಬಾ ಯೂಸ್ ಆಗುತ್ತೆ. ಜ್ಞಾನ ಒಂದೇ ಅಲ್ಲ ಸರ್, ಇಲ್ಲಿ Meditation ಇದೆ, ಮರ್ಮ ಚಿಕಿತ್ಸೆ ಬಗ್ಗೆ ಇದೆ, ಬಹಳಷ್ಟು ತಿಳ್ಕೊಳ್ಳೋದಿದೆ. More over food and nutrition ಬಗ್ಗೆ ಅಪಾರ ಜ್ಞಾನ ಸಿಗುತ್ತೆ.
ಸೈಡ್ ಎಫೆಕ್ಟ್ಸ್ ಇರುತ್ತೆ ಅಂತ ಹೇಳ್ತಾರೆ ಇದರಲ್ಲಿ. ಸೈಡ್ ಎಫೆಕ್ಟ್ಸ್ ಏನಾರು ಇದೆಯಾ?
ಖಂಡಿತ ಇಲ್ಲ ಸರ್, ಇಲ್ಲ.
ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಔಷಧ ಮುಕ್ತ ಸಮಾಜ ಅಂತ ಹೇಳ್ತಾರೆ, ಡ್ರಗ್ಲೆಸ್ ಸೊಸೈಟಿ ಅಂತ ಮಾಡ್ತಾ ಇದ್ದಾರೆ. ಆ ಉದ್ದೇಶದಿಂದ ವರ್ಕ್ ಮಾಡ್ತಾ ಇರೋದು ಬಸವರಾಜ್ ಸರು. ಸೊ ಇದರಲ್ಲಿ ನೀವುಗಳೆಲ್ಲ ಕೈ ಜೋಡಿಸೋರೇನೆ ಆಗೋದು. ನೀವಾಗಿರ್ಬೋದು, ಇಲ್ಲೆಲ್ಲ ಬಂದಿರೋರಾಗಿರ್ಬೋದು, ಬೇರೆ ಬೇರೆ ಕೋರ್ಸ್ ತೊಗೊಂಡಿರೋರೆಲ್ಲ ಆಗಿರ್ಬೋದು. ಸೊ ನೀವೆಲ್ಲರೂ ಕೈ ಜೋಡಿಸಿದ್ರೆ ಅವ್ರ ಉದ್ದೇಶನ ಕಂಪ್ಲೀಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ.
ಇಲ್ಲಿ ಒಂದು ಮುಖ್ಯವಾಗಿ ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂದರೆ, ತಲೆ ತಗ್ಗಿಸಿ ನೋಡು, ನಾನು ನಿನ್ನ ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತೇನೆ ಅಂತ ಪುಸ್ತಕ ಹೇಳುತ್ತಂತೆ.
ಎಲ್ಲ
ಇಲ್ಲಿ ಡಾಕ್ಟ್ರ್ ಅದೇ ಹೇಳ್ತಾರೆ, TEM ಕೋರ್ಸಿಗೆ ಬಂದು ಈ ಕೋರ್ಸ್ ಮಾಡಿ ನಿಮ್ಮನ್ನು ಸಮಾಜದಲ್ಲಿ ಗೃಹಿಣಿಯರಾಗಲಿ ವಿದ್ಯಾರ್ಥಿಗಳಾಗಲಿ ನಿಮ್ಮನ್ನು ತಲೆ ಎತ್ತಿ ನಿಲ್ಲಿಸಿ ನಿಮ್ಮನ್ನು ಒಂದು ವೈದ್ಯರನ್ನಾಗಿ ಮಾಡ್ತೀನಿ, ಮನೆ ಮನೆಯಲ್ಲೂ ಹೀಲರ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳೋದು ನಮ್ಮ ಬಸವರಾಜ್ ಸರ್ ಅವರ ದೃಢ ಸಂಕಲ್ಪ. ಅದಕ್ಕೆಲ್ಲ ನಾವು ಖಂಡಿತ ಕೈ ಜೋಡಿಸಿ ಅವ್ರ ಜೊತೆಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you madam, thank you so much.
Thank you sir.